Gadag ಜಿಲ್ಲೆ ಗಜೇಂದ್ರಗಡ ಪಟ್ಟಣದ ಚನ್ನು ಪಾಟೀಲ್ ಫೌಂಡೇಶನ್ ಹಾಗೂ ಕಂಪಾನಿಯೋ ಇವರ ಸಹಯೋಗದಲ್ಲಿ ಗಜೇಂದ್ರಗಡ ನಗರದಲ್ಲಿ ಮೊದಲ ಬಾರಿಗೆ ಉಚಿತ ಫುಟ್ ಪಲ್ಸ್ ಥೆರಪಿ ಚಿಕಿತ್ಸಾ ಶಿಬಿರವನ್ನು ಮಾರ್ಚ ೯ರಿಂದ ಮಾರ್ಚ ೨೨ರವರೆಗೆ ಆಯೋಜಿಸಲಾಗಿದೆ. ಕಾರಣ ಉಚಿತ ಆರೋಗ್ಯ ತಪಾಸಣೆ ಇರುವುದರಿಂದ, ನುರಿತ ವೈದ್ಯರು ಇರುವುದರಿಂದ ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು ಎಂದು ಉಮೇಶ್ ಗೌಡ ಚನ್ನು ಪಾಟೀಲ್ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶ್ರೀ ರಾಮ ವಿದ್ಯಾಲಯ, ಸಿದ್ದಾರೂಢರ ಮಠದ ಆವರಣ, ಕಾಯಿಪಲ್ಯ ಮಾರುಕಟ್ಟೆ ಹತ್ತಿರ, ಗಜೇಂದ್ರಗಡ ಇಲ್ಲಿ ಆರೋಗ್ಯ ತಪಾಸಣೆ ನೆರವೇರಿಸಲಾಗುವುದು. ಮುಂಜಾನೆ ೯ರಿಂದ ಸಾಯಂಕಾಲ 5:30ರವರೆಗೆ ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ನಮ್ಮ NKS ವಾಹಿನಿಯ ಮೂಲಕ ಸಾರ್ವಜನಿಕರಿಗೆ ಅವರ ಸೇವೆಯನ್ನ ವ್ಯಕ್ತಪಡಿಸಿದರು. Rudrappa Hebballi, NKS TV4 news, Ron.